ಲಕ್ಷ್ಮಿ, ನುಗ್ಗಿಕಾಯಿ ಗಿಡ ನೋಡೇನ?
ಹಾ. ಆ ತರ ಇರ್ತೈತಿ ನುಗ್ಗಿಕಾಯಿ ಗಿಡ.
ಏ, ಆ ಥರ ಹಂಗಿರಂಗಿಲ್ಲ.
ವೆರಿ ವೆರಿ ಗುಡ್.
ಲೈಮನ್ ಏ ಅಣ್ಣ, ಇಲ್ಲಿ ಈ ಊರಾಗ ಲೈಮನ್ ರವಿ ಮಾಮ ನುಗ್ಗಿಕಾಯಿ ಬೆಳೆದಾನತ್ತ.
ಅಕ್ಕಿಕಾಯಿ ಗಿಡ ಅಲ್ಲೋ ಅಣ್ಣ, ಲೈಮನ್ ರವಿ ಮಾಮ ಒಂಕಿ ಹಾಕುದ್ಬಿಟ್ಟು ಗಿಡ ಯಾಕೆ ಬೆಳಸಾತಾನತ್ತ?
ನೋಡ್ರಿ, ಯಾರ್ ನುಗ್ಗಿಕಾಯಿ ಗಿಡ ನೋಡಿಲ್ಲ, ಆ ಗಿಡ ನೋಡ್ರಿ.
ಏಯ್ ಇಲ್ಲೇ ಮಾಮ, ಅಲ್ಲಿ ರವಿ ಮಾಮ ಅದ ನೋಡು.
ಏಯ್, ಆ ಮಾಮನ ಕಡೆ ಹೋಗಿ ತೋರಿಸ್ತಾನ ನುಗ್ಗಿಕಾಯಿ.
ಸಾಹೇಬ್ರ, ನೀವು ಎಲ್ಲರ ವಂಕಿ ತಿರುದ್ಬಿಟ್ಟು ಗಿಡ ಯಾಕೆ ಬೆಳಸಾತ್ತೀರ ಅಂತ.
ಆ ಹಾ, ನೋಡಿಲ್ಲ.
ಲಕ್ಷ್ಮಿ, ನೀನ್ ನುಗ್ಗಿಕಾಯಿ ಗಿಡ ನೋಡಿಲ್ಲ? ಮಾಮಾರ ಮನೆಗೆ ಹೋಗು. ಹೆತ್ತಲ್ಲ.
ನಿಮ್ ಕಡೆ ನುಗ್ಗಿಕಾಯಿ ಗಿಡ, ಸೌತೆಕಾಯಿ ಗಿಡ ಎಲ್ಲ ಐತಿ.
ಏಯ್, ಓನ್ಲಿ ನುಗ್ಗಿಕಾಯಿ.
ಏ ಇಲ್ಲ, ಸೌತೆಕಾಯಿ ನಾ ನೋಡಿದಂಗ ಹೂವು ಸ್ಟೇಟ್ ಇರ್ತಾವು.
ಈಕೆ ನಾಳೆ
ಏಯ್ ಲಕ್ಷ್ಮಿ,
ನುಗ್ಗಿಕಾಯಿ ಇರಾಗಾದ್ರ ಅದು ಜ್ಯೋತಿ ಬಿದ್ದಿರ್ತಾವು.
ಅವ ಈಕೆ ನಾಳೆ ಏನೋ ಅಕ್ಕಳಿ ಕೊಟ್ಟು
ಲಕ್ಷ್ಮಿ, ಅಣ್ಣನು ನುಗ್ಗಿಕಾಯಿ ವಂಕದ ಔಷಧ ಅದಾವ ಕೇಳು.
ಅದು ಬೇಡ ಮಾವ, ನಾ ಮೇ ಹೂನ ಯಾರಿಗೆ ಅಂಜುವುದಿಲ್ಲ.
ಅಂಜೋದಿಲ್ಲ.
ಅದು
ಕೇಳ, ರವಿ ಮಾಮ ಏನ್ ಕೆಲಸ ಮಾಡ್ತಾರೆ ಕೇಳ.
ರವಿ ಮಾಮ, ನೀನ್ ಏನ್ ಕೆಲಸ ಮಾಡ್ತಿ?
ನುಗ್ಗಿಕಾಯಿ ಬೆಳೆಸ್ತಾನ,
ಎಲ್ಲಿಲ್ಲ, ಬ್ಯಾರೆ ಕೆಲಸ ಐತಿ.
ಮೋಸ್ಟ್ಲಿ ಗೋಂಡಿ ಕೆಲಸ ಮಾಡ್ತಿರ್ತಿ.
ಏಯ್,
ಮತ್ತ
ಮನಿ ಬೆಳಗ್ತಾನ.
ಕರೆಂಟ್ ಪಾಸ್ ಮಾಡ್ತಾನ.
ಓ ಜ್ಯೋತಿ,
ಆಕ್ಯಾರ
ಜ್ಯೋತಿ ಅಂದ್ರಲ್ಲ, ಲೈಮನ್
ಜ್ಯೋತಿ ಇಲ್ಲಿ ಇವತ್ತು ತೃಪ್ತಿ ನೀ ಬೀಳದಿಲ್ಲಿ.
ಲೈಮನ್ ಲೈಮನ್ ಕೆಲಸ ಕರೆಕ್ಟ್. ನಾನ್ ಕೇಳಿದ್ದು ಲೈಮನ್.
ಯಾರು ಹೇಳ? ಕನ್ನಡದಾಗ ಏನಂತಾರ ಅವ್ರಿಗೆ?
ಅಣ್ಣ, ಏನಣ್ಣ ನೀವು ತಂಗಿ ಇಷ್ಟು ಹೈರಾಣ ಆಗತ್ತ ಹೇಳಕ್ ಬರ್ಲಾಗೈತಿ.
ತಂಗಿ ಮಾಮ ಅಂದ್ರ ಮನಿ ತನಕ, ಅಣ್ಣ ಅಂದ್ರ ಡೈರೆಕ್ಟ್ ಕುಣಿ ತನಕನ.
ಹಾ ಅಣ್ಣಯ್ಯ, ಅಣ್ಣ, ನಮ್ಮ ಹೆಣ್ಮಕ್ಳು ಅದಾರ, ಯಾರು ಇಲ್ಲಿ ಗೊತ್ತಾಯ್ತೇನೆ?
500 ರೂಪಾಯಿ ಕೊಟ್ರ ಮಾಮ, 5,000 ಕೊಟ್ರ, 5,000 ಕೊಟ್ರ
ಡೈರೆಕ್ಟ್.
ಹಾ,
ನಾನಿಲ್ಲಪ್ಪ.
ನಮ್ಮ ಹೆಣ್ಮಕ್ಳು, ನಮ್ಮ ಲೇಡಿ ಟೈಗರ್ಸ್ ಯಾವತ್ತು
ಏಯ್ ಅವೇ, ಅವು ಹುಲಿ ಎಲ್ಲ ಮಕ್ಕೊಂಡು ಒಬ್ಬ ಕ್ಯಾ ಕಂಡು ಮುಳ
ಇಲ್ಲ ಇಲ್ಲ, ನಮ್ಮ ಹೆಣ್ಮಕ್ಳು ಯಾವತ್ತೂ ಸ್ವಿಚ್ ಆಫ್ ಆಗಂಗಿಲ್ಲ.
ಎಲ್ಲಿ ಕೇಳ, ರಾತ್ರಿ 3 ಗಂಟೆ ಕೆಬ್ಸಿದ್ರ ನಮ್ಮ ಹುಲಿ ಹೆಂಗಿರ್ತಾವ ಗೊತ್ತನ? ಇದು ಹುಲಿ ಹತ್ತಾರ ಹುಲಿಗಳೇ.
ಇಲ್ಲಿ ಕೇಳು ನಮ್ಮ ಗರ್ಜನೆ ಅಕ್ಕ, ಮರ್ಯಾದ ಪ್ರಶ್ನೆ ಇದು, ಮರ್ಯಾದ ಪ್ರಶ್ನೆ.
ಯಾರಿಗೆ?
ನಮ್ಮ ಹೆಣ್ಮಕ್ಳದು,
ಚಂದಾಗ ಕೇಳ, ರಿಕ್ವೆಸ್ಟ್ ಮಾಡ್ಕೋಬೇಕು.
ನಮ್ಮ ಹೆಣ್ಮಕ್ಳದು ಅಕ್ಕ ಅವ್ವ,
ಹಾ, 10 ರೂಪಾಯಿ ಕೊಡ್ರಿ ಹಳ್ಳಿ ಹೋಗ್ಕಳಿಗೆ.
ನಾನು ಪ್ರೀತಿಯಿಂದ ಅಕ್ಕ ಅವ್ವ ಚಿಗವ್ವ ಹೆಂಗಿರ್ತೈತಿ?
ನಮ್ಮದು ಹಂಗಿಲ್ಲ, ಪ್ರೀತಿ ಹೆಂಗಿರ್ತದ ಗೊತ್ತನ? ನಮ್ಮ ಕಡೆ ಬಕೆಟ್ ಹಿಡಿ ಪ್ರೀತಿ ಇಲ್ಲ, ಡೈರೆಕ್ಟ್ ದೋಸ್ತ.
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ, ನಮ್ಮ
ನೀವು ಕರೆ ಮಾಡಿದ್ರು ಚಂದದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಮಾಡಿರುವ ಚಂದ್ರದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಅಕ್ಕ ಯಾಕಕ್ಕ ಇಷ್ಟೆಲ್ಲ ಒದ್ರಾಡಕತ್ತಿದಿ? ಸ್ವಲ್ಪ ಕನಿಕರ ತೋರ್ಸ್ರಿ.
ಲಕ್ಷ್ಮಿ
ಈ ಮನೆ ಮಗಳದಿನ್ನ, ನೀ ಈ ಊರಿನ ಮಗಳು.
ಈ ಏಯ್
ಏ ಇಲ್ಲ ಅಕ್ಕ, ಅಣ್ಣ
ಬ್ಯಾಂಕ್ ಹೌದೇನಿ, ನೀ ಎಟ್ ಬರ್ಗೆಟ್ಟೆ
ಈ ಊರ್ ಮಗಳದಿನ್ನ, ಎಲ್ರು ಚಪ್ಪಾಳೆ ಕೊಡಬೇಕು ನಮ್ಮ ಹೆಣ್ಮಕ್ಳು.
ಸಾಧ್ಯನ ಇಲ್ಲ. ಮಗಳಂದ್ರೆ ನೀ ಸಾಲಿ ಗ್ರೌಂಡ್ ಅದ ಆಡೋದಿಲ್ಲ.
ಮತ್ತ ಯಾಕ
ನೀ ಊರು ಸೊಸಿ ಇದ್ದೀನಿ. ರವಿ ಮಾಮನ ಮನೆಗೆ ಹೋಗ್ಬೇಕು.
ಮಾವಯ್ಯ?
ಮಾಮ ನಿನ್ನ ಮನಿ ಬೆಳಗತಾನ, ಇಡೀ ಊರ ಬೆಳಕು ಕೊಟ್ಟ ನೀನು ಕೊಡದಲ್ಲ.
ಮಾವ ಮಾವ ಚಿಕ್ಕ ಬಂದಾಳ ಅಂತ ಹೇಳು. ಇವಾಗ ಚಿಕ್ಕ ಬಂದಳು, ಅಕ್ಕ ಬಂದಳು,
ಇಲ್ಲ ಅಭಿ ತಿಗ ಒಂದೇ ಅಂದ್ರೆ ಲೈನ್ 3 ಪೇಸ್ ಹಾಕೈತದ.
ಅಕ್ಕ ಬಂದಳು
2 ಪೇಸ್ ನ್ಯೂಟ್ರಲ್ ಕಟ್ಟಾಕತ್ತ
ಹೇಳು ರವಿ ಮಾಮ, ನಂಗೆ ಹೇಳ್ಬೇಕು ನೀನು. ಅಕ್ಕ ಬಂದಾಳ?
ಅಲ್ಲ.
ಬಂದಿಲ್ಲ?
ಈಕೆ ಪಕ್ಕಡ
ಬಂದಾಳ ಬಂದಾಳ, ಮನೆಗೆ ಹೋಗೋಣ ಪರ್ಕಿನ ತೋತಾಳೆ ನಿಮ್ಮ
ಹಂಗ. ಏ ರವಿ ವೀರು, ಹಂಗಾಗೋದ್ರ ಕಾಕನ ಮನೆಗೆ ಹೋಗಿಂದ ಲೈನ್ ಒಂದು ನ್ಯೂಟ್ರಲ್ ಒಂದು ಸ್ಪೇಸ್ ಇರುತ್ತ.
ಮೈಕ್. ಹಾ ಹಾ
ನ್ಯೂಟ್ರಲ್ ಕಟ್ಟಾಗಿ 3 ಪೇಸ
ಏ ಬಂದಿಲ್ಲ ಅಂತ ಬಂದಿಲ್ಲ ಅಂತ ನಿನ್ಗೋಸ್ಕರ ಒಂದು ನಾನು ಹಾಡ ಹಾಡ್ತೀನಿ.
ತೆಳಗ ಹೋಗಿ ಹಾಡಲ್ಲ.
ಯಾವ್ದು ಗೊತ್ತಾ?
ಹಾ ಹಾ
ಕರಿಯ I love you.
ನೀ ಹಾಕು ಕರೆಂಟ್ ಮೇಲಾನೆ.
ಏ ಹಾಗಲ್ಲ, ಕರಿಯ I love you ಕರುನಾಡ ಮೇಲಾಣೆ.
ಹಾ ಹಾ ಯಾಕ ಅವ್ರ ಯಾಕ ಅನ್ಬೇಕು?
ನೀ ಬೆಳ್ಳಿ I love you, ಬೆಳ್ಳಿ ಮೋಡದ, ಅದು ರಿಪೀಟ್ ಅನ್ಬೇಕು ನಾವು.
ಹಾ ಮೈಕ್ ಕೊಡಲ್ಲ.
ಅಣ್ಣ.
ಹಾ ಮೈಕ್
ಅಲ್ಲಿ ಮೈಕ್ ನಾನು ಕೊಡ್. ಬೆಳ್ಳಿ I love you ಅಣ್ಣ, ಕರಿ I love ಅತ್ತಾನ, ಬೆಳ್ಳಿ I love you ಅತ್ತನಿ.
ಕೊಳ್ಳಿಲ್ಲ ಅಂದ್ರೆ ನಮ್ಮ ಮಕ್ಕಳ ಮೇಲೆ ಆಣಿ.
ಆಹಾ ಓಹೋ ಏಹೇ
ಎಲ್ರು ಜೋರಾಗಿ ಚಪ್ಪಾಳೆ.
ಬಾ ಬಾ ಬಾಯ್ ಎಬ್ಬಿಸ್ತಾರಿಲ್ಲ ನಾನು.
ಆ ರವಿ ಅಣ್ಣ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ನುಗ್ಗಿಕಾಯಿ ರವಿ ಅಣ್ಣಗೆ, ನುಗ್ಗಿಕಾಯಿ ರವಿ ಅಣ್ಣಗೆ, ನುಗ್ಗಿಕಾಯಿ ರವಿ ಅಣ್ಣಗೆ,
ಜೈ ಜೈ ಜೈ. ಇಡೀ ಊರಿಗೆ ಬೆಳಕು ಕೊಡುವಂತ ರವಿ ಅಣ್ಣಂಗೆ, ರವಿ 11ಕ್ಕೆ ಪಕಡ ಪಕಡ ಪಕಡ.
ಏ, ಏನದು?
ರವಿ ಅಣ್ಣನ ಇದಕ್ಕೆ ನುಗ್ಗಿಕಾಯಿ ನುಗ್ಗಿಕಾಯಿ.
ಅಣ್ಣ ಅಣ್ಣನ ಅವ್ರು ನೋಡಿದ್ರೆ ಗೊತ್ತಾಗತ್ತೆ ಅವ್ರ ಎಟ್ಟ ಒಳ್ಳೆಯರದಾರ, ಅವ್ರ ಮನಸ್ಥಿತಿ ಹೆಂಗೈತಂತ. ಆದ್ರೂ ಬೆಂಕಿ ಕಾಕನಿ
ಹೌದಲ್ಲ?
ಹಿಡಿದು ಹಿಡಿದು ಸರಿಯಾಗಿರೋದನ್ನೇ ಹಿಡಿದಿದ್ಯಾ.
ಇವಾಗ ರಿಪೀಟ್ ಆನ್ಸರ್ ಮಾಡ್ಬೇಕು.
ಹಾ ಕರಿಯ I love you.
Kariya I love you ಕರುನಾಡ ಮೇಲಾಣೆ.
ಹಾ
ಬೆಳ್ಳಿ I love you,
ಆಹಾ
ಬಿಳಿ ಮೋಡದಾನೆ,
ಹೊಳಿ ನೆಟ್ ಯಾಕೆ ಕರೆಂಟ್ ಹೋಗಿರ್ತದ ಈಗ ಗೊತ್ತಾಗ್ತ ನನಗೆ.
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ಮೇಲಾಣೆ.
ನಿನ್ನ ಅವನು ಬಾರಿ ಯಾವ್ದ ನಾಟಕ ಅಣ್ಣ.
ನಾನಿಲ್ಲದೆ ಹತ್ರ ನಿನ್ನ ಪ್ರೇಮದಾನೆ.
ಈಗ ಲಕ್ಷ್ಮಿ ಪ್ರಪೋಸ್ ಮಾಡ್ತಾಳ ಕಾಕಾಗ. ಹಾ, ಜಲ್ದಿ ಮಾಡ್ರಿ, ಟೈಮ್ ಇಲ್ಲ.
ಹೂವ.
ಅಣ್ಣ, ನೀ ಹೇಳೋದ ಬೇಡ ನಂದು, ಯಾಕಂದ್ರ ಹತ್ತಕ್ಕ ಕೊಟ್ಟು ನಮ್ಮ ಕೈಯಾಗ ಅದಕ್ಕ ತಡಿ.
ಆಕ್ಚುಲಿ ನಮ್ಮ ಹೆಣ್ಮಕ್ಳು ನಾವಾಗೆ ಪ್ರಪೋಸ್ ಮಾಡಿ ಜಮಾನೇನ ಅಲ್ಲದು. ಆಕ್ಚುಲಿ ಹುಡುಗರು ಮಾಡ್ಬೇಕು.
ಹಾ, ಜಲ್ದಿ ಅವಿ ಕಮಿಟಿಯರ ಮುಗಿಸ್ರೇನ ಆತಾರ, ಮುಗಿಸು.
ಇಲ್ಲಿ ಇಲ್ಲಿ. ಹಾ,
ಅಣ್ಣ, ಈ ಸಾಂಗ್ ಅಲ್ಲ, ರೊಮ್ಯಾಂಟಿಕ್ ಸಾಂಗ್ ನಾ ಹಾಡ್ತೀನಿ ಗಪ್ಪ.
ಓಕೆ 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 ಓಕೆ.
ಹಾ, ಪ್ರಪೋಸ್ ಮಾಡಿ, ಜಲ್ದಿ ಮಾಡ.
ಈ ಹೂವು ಪ್ರಪೋಸ್.
ಹಾ, ನೀ ಪ್ರಪೋಸ್ ಮಾಡ್ಕಕ್ಕ. ಹಾ.
ಆಹಾ ಓಹೋ ಏಹೇ.
ಅಲ್ಲ, ನೀವೆಲ್ಲರೂ ನಗತ್ತೀರಿ, ನಾಳೆ ಕಾಕನು ಒಂದ್ ಎಲ್ಲೆಲ್ಲಿ ಹಾರ್ತಾವ ಡಿವೈಲ ಎಲ್ಲೆಲ್ಲಿ.
ಈಗ ಮನೆಗೆ ಹೋಗೋ, ಈಗ ಮನೆಗೆ
ಅರುಣಿಸಿದ್ದ
ಓ
ನಾಳೆ ನಿಮ್ಮ ಅಣ್ಣ ದಿವಾಲ್ ಹಾರ್ತಾವಪ್ಪ.
ಹೋಗೋ ಪರಿಸ್ಥಿತಿ ಒಳಗಿಲ್ಲ. ದೇವಾಲಯ ಮೂರು ಡೆಡ್ ಶಾಟ್ ಹಾಕತ್ರಿ ಈಗ.
ದಿವಾಲ ಆಡ್ದಲ್ಲ ದೋಸ್ತ, ಪೂರ ಬೆಳೆ ಚುಕ್ಕಿನ ಮುಡ್ತೈತಿ.
ಈಗ ಪಕ್ಕ ಡೆಡ್ ಶಾಟ್ ಹಾಕತ್ರಿ ಈಗ ಮನೆಗೆ ಹೋಗ್ಬೇಕಾರೆ. ಪೂರ ಡೆಡ್ ಶಾಟ್ ಹಾಕತ್ರಿ ಈಗ. ಮೂರು ಲೈನ್ ಮಾಡಿ ನ್ಯೂಟ್ರಲ್ ಕಟ್ಟಾಕತ್ತಿ ಈಗ ನಮ್ಗೆ 100%.
ನ್ಯೂಟ್ರಲ್ ಕಟ್ಟಕತ್ತೀರಿ. ಲಕ್ಷ್ಮಿ ಅದಾಳ್ರಿ
ಹಾಂ, ಅಲ್ಲಿ ಮನ್ಯಾಗ ಲಕ್ಷ್ಮಿ ಅದಾಳ್ರಿ.
ಮಹಿಳೆಯರನ್ನ
ಅಲ್ಲಿ ಮನ್ಯಾಗೂ ಲಕ್ಷ್ಮಿ, ಇಲ್ಲಿ ಲಕ್ಷ್ಮಿ.
ಇರ್ಲಿ ಬಿಡು, ಒಂದ್ ಸ್ವಲ್ಪ ಪ್ರಪೋಸ್ ಮಾಡಿಬಿಡು. ಹೆಂಗ್ ಮಾಡ್ತೀವಿ ನೋಡ್ತಾರ ಊರು ಮಂದಿ ಎಲ್ಲ. ಅಕ್ಕಾಗಂತೂ ಪ್ರಪೋಸ್ ಮಾಡಿದ್ ನೋಡಿಲ್ಲ, ಲಕ್ಷ್ಮಿಗಾರ ಮಾಡೋದ್ ನೋಡ್ತಾರ. ಹಾ,
ಇಲ್ಲ ಇಲ್ಲ, ಮನ್ಯಾಗ ಮಾಡಿ ಪ್ರಪೋಸ್ ಮಾಡಿ ಎಲ್ಲ ಬಗೆಹರಿದೈತಿ ನಮ್ಮ.
ಇಲ್ಲ ಇಲ್ಲ, ಈಗ ಊರ್ ಮಂದಿ ಮುಂದೆ ಈಗ ಲಕ್ಷ್ಮಿ ಮಾಡ್ಬೇಕು ನೀವು.
ಏ ಚಾನ್ಸ್ ಇಲ್ರಿ ಅದು.
ಮಾಡ್ಸೋ ನಾವ್ ಬ್ಯಾಡ್ರಿ.
ಏ ತಡಿ ರವಿ ಅಣ್ಣ, ರವಿ ಅಣ್ಣ, ನಾನೊಂದು ಪ್ರಶ್ನೆ ಐತಿ. ರವಿ ತಡಿ ಅಣ್ಣ. ಅಣ್ಣ ನಿಜ ಹೇಳ, ಊರನ್ ಟಿಸಿಗೆ ಒಂದಕ್ಕೆ ಡಿವೈಲ್ ಹಾಕ್ತೀವ, ಹೊಳಿ ನೆಟ್ಟಿಗೂ ಡಿವೈಲ್ ಹಾಕ್ತೀವ? ಡಿವೈಲ್ ಸುಟ್ರ
ಈ ಡಿವೈಸ್ ಸುಟ್ರೆ ಯಾವ ಸುಟ್ಟ ಹಾಕೋಬೇಕ್ರಿ.
ಹೌದಿಲ್ಲ?
ಹಾಂ, 100%.
ಈಗ ಹಾಕಿನಿ ಹಂಗಾರೆ.
ಏ
ಏನ್ರಿ ಸುಧೀರ್ ಗೌಡ್ರ, ಮನ್ಯಾಗ ಜಗಳ ಹಚ್ಚಾಕ ಏನ್ ಬಾರಿ ವಿಡಿಯೋ ಮಾಡತ್ತೀರಿ?
ಅವ್ರ ಅಂದ್ರಿಲ್ರಿ ಅವರು ಅಲ್ಲ ಹಿಂದ ಬಂದ ನಿನ್ನಪ್ಪ ಅಲ್ಲಿ ಟೊಪ್ಪಿ ಹಾಕೊಂಡ್ ಕೂತಾನ ನಾವು ಮೂಲ್ಯಾಗ.
ಹಾ, ಎಲ್ಲಿ ಏನೇ ಮಾಡ್ರಿ ತಮಾಷೆಗೋಸ್ಕರ ಮಾತ್ರ. ಬರ್ಲಿ ಜೋರದ ಚಪ್ಪಾಳೆ. ಹಾ, ಈಗ ಅರುಣ್ ಸಿದ್ ಕಲಬುರಗಿ ಅವರಿಂದ. ಹಾ, ಅದಕ್ಕಿಂತ ಮುಂಚಿತವಾಗಿ.
ಹಲೋ.